ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ತಾಳಿ ಕಟ್ಟಿ ಹೊಸ ಜೀವನಕ್ಕೆ ಕಾಲಿಡಬೇಕಾಗಿತ್ತು. ಅದೇ ಸಂದರ್ಭದಲ್ಲಿ ತಾಳಿ ಕಟ್ಟಿಸಿಕೊಳ್ಳಬೇಕಾಗಿದ್ದಂಥ ವಧು ಬೇಡ ಅಂತ ಹೇಳಿದ್ದಾರೆ. ನಾನು ಮದುವೆ ಆಗೋದಿಲ್ಲ, ನನಗೆ ತಾಳಿ ಕಟ್ಟೋದು ಬೇಡ ಅಂತ ಹೇಳಿ ಮದುವೆಯಲ್ಲಿ ವಧು ಅರ್ಧಕ್ಕೆ ನಿರಾಕರಿಸಿದ್ದಾರೆ. ಹೀಗಾಗಿ ಮದುವೆ ಅರ್ಧಕ್ಕೆ ನಿಂತಿದೆ. ಕುಟುಂಬಸ್ಥರಿಗೆ ಖಂಡಿತ ಇದು ಶಾಕ್. ಹಾಸನದ adichunchanagiri ಕಲ್ಯಾಣ ಮಂಟಪದಲ್ಲಿ ನಡೆದಿರುವಂಥ ಘಟನೆ ಇದು. ನಾನು ಬೇರೆ ಹುಡುಗನನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿ ಮದುವೆಗೆ ನಿರಾಕರಣೆ ಮಾಡಿದ್ದಾಳೆ. ಕಲ್ಯಾಣ ಮಂಟಪದಲ್ಲಿ ಎಲ್ಲ ಕಡೆಗಳಲ್ಲೂ ಒಂದು ರೀತಿ ಗದ್ದಲದ ವಾತಾವರಣ, ಗೊಂದಲ ಸೃಷ್ಟಿಯಾಗಿದೆ. ಹಾಸನ ಜಿಲ್ಲೆ bhavanahalli ಯ ಮೂಲದ ಯುವತಿ ಆಲೂರು ತಾಲೂಕಿನ ಯುವಕನ ಜೊತೆ ಮದುವೆ ಏರ್ಪಟ್ಟಿತ್ತು. ಎಷ್ಟೇ ಮನವೊಲಿಸಿದ್ರೂ ಕೂಡ ಮದುವೆಗೆ ಆಕೆ ಒಪ್ಪಲಿಲ್ಲ. ಈ ನಡುವೆ ಪೊಲೀಸರ ಮಧ್ಯಪ್ರವೇಶ ಆಯಿತು. ವಧುವಿನ ಪ್ರಿಯಕರನನ್ನ ಸ್ಥಳಕ್ಕೆ ಕರೆಸಿ ವಿಚಾರಣೆ ಮಾಡಲಾಯಿತು. ಪ್ರೀತಿಸಿದ ಯುವಕನನ್ನೇ ಮದುವೆ ಆಗೋದಾಗಿ ಯುವತಿ ಹೇಳಿದ್ದಾಳೆ. ಹೀಗಾಗಿ ಮದುವೆ ಮಂಟಪದಲ್ಲಿ ಕೊನೆಯ ಹಂತದಲ್ಲಿ ಹೀಗೆ ಮದುವೆ ಮುರಿದು ಬಿದ್ದಿದೆ. ಆಕೆಯನ್ನು ವಿಚಾರಣೆಗೊಳಪಡಿಸಿದ್ದಾರೆ ಪೊಲೀಸರು. ಆದರೆ ಮದುವೆ ಮಾಡಿಕೊಂಡು ಹೊಸ ಜೀವನಕ್ಕೆ ಕಾಲಿಡಬೇಕು ಅಂತ ಹೇಳಿ ಆ ಯುವಕ ಇದ್ದಲ್ಲ, ಆ ಯುವಕನ ಆಸೆಗೆ ತಣ್ಣೀರೆರಚಲಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಕಾಶ್, ಏನಿದು ಕತೆ? ಯಾಕಂತ ಹೇಳಿದ್ರೆ ಮದುವೆಗೆ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಮದುವೆ ನಿಶ್ಚಯವಾದ ದಿನ ಹೇಳ್ಬೋದು, ಕಾರ್ಡ್ ಪ್ರಿಂಟ್ ಆಗೋದ್ರೊಳಗೆ ಹೇಳ್ಬೋದು, ಅಥವಾ ಮೊದಲು ನೋಡೋಕ್ಕೆ ಬಂದಾಗ ಹೇಳ್ಬೋದು. ಹೀಗೆ ಕೊನೆಯ ಹಂತದವರೆಗೂ ಕಾದು ಈ ಕ್ಷಣದಲ್ಲಿ ನನಗೆ ತಾಳಿ ಬೇಡ ಅಂತ ಹೇಳಿದ್ರೆ ಏನು ಕತೆ ಇದು? ಯಾವ ರೀತಿ ಸನ್ನಿವೇಶ ಏರ್ಪಟ್ಟಿತ್ತು? ಪ್ರಕಾಶ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ?
ಇವತ್ತು ಹಾಸನದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಏನೋ ಮದುವೆ ಕೂಡ ನಡೀತಾ ಇತ್ತು. ಅಂದ್ರೆ ಎಲ್ಲ ಸಂಬಂಧಿಕರು, ಹುಡುಗನ ಕಡೆಯವರು ಮತ್ತೆ ಹುಡುಗಿಯ ಕಡೆಯ ಸಂಬಂಧಿಕರು ಎಲ್ಲರೂ ಕೂಡ ಆಗಮಿಸಿರ್ತಾರೆ. 9:15ರಿಂದ 10:15 ಒಳಗಡೆ ಮುಹೂರ್ತ ಕೂಡ ನಿಗದಿಯಾಗಿರುತ್ತೆ. ಆದ್ರೆ ಮುಹೂರ್ತದ ಕಡೆ ಖಂಡಿತವಾಗ್ಲೂ ದಶರಥ್, ನಿಮ್ಮ ಧ್ವನಿ ಕೂಡ ಈಗಾಗ್ಲೇ ಕೇಳಿಸ್ತಾ ಇರುವಂತದ್ದು. ಹಾಸನದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಮದುವೆ ನಿಶ್ಚಯವಾಗಿರುತ್ತೆ. ಹಾಸನದ ಭುವನಹಳ್ಳಿಯ ವಧು ಕೂಡ ಆಗಿರ್ತಾರೆ. ವರ ಕೂಡ ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ವರ ವೇಣುಗೋಪಾಲ್ ಅವ್ರ ಜೊತೆ ನಿಶ್ಚಯವಾಗಿರುತ್ತೆ. 9:15ರಿಂದ 10:15ವರೆಗೆ ನಿಗದಿಯಾಗಿರ್ತಕ್ಕಂತಹ ಮುಹೂರ್ತದಲ್ಲಿ ಇವತ್ತು ಅದ್ದೂರಿಯಾಗಿ ಮದುವೆ ನಡಿಬೇಕಾಗಿತ್ತು. ಆದ್ರೆ ಹುಡುಗಿಯ ಏನು ತಾಳಿ ಕಟ್ಟುವಂತಹ ಸಂದರ್ಭದಲ್ಲಿ ಮದುವೆಯನ್ನು ಕೂಡ ಈಗಾಗ್ಲೇ ಯುವತಿ ನಿರಾಕರಿಸಿರುವಂತದ್ದು. ಯಾಕಂತಂದ್ರೆ ಅಲ್ಲಿ ನಿರಾಕರಿಸಿದಂತಹ ಸಂದರ್ಭದಲ್ಲಿ ಎರಡೂ ಕುಟುಂಬವರು ಅವರು ಕೂಡ ಸಾಕಷ್ಟು ಶಾಕ್ಗೆ ಒಳಗಾಗಿರ್ತಕ್ಕಂಥದ್ದು. ಈ ಎರಡೂ ಕಡೆಯ ಸಂಬಂಧಿಕರು ಕೂಡ ಸಾಕಷ್ಟು ಇಲ್ಲಿ ಬಂದಿದ್ರು. ಒಂದು ಬಹಳ ಮುಖ್ಯವಾದಂತಹ ವಿಚಾರ ಅಂತ ಅಂದ್ರೆ, ಈಗಾಗ್ಲೇ ಹುಡುಗಿ ಬೇರೊಂದು ಹುಡುಗನ ಜೊತೆ ಪ್ರೀತಿ ಮಾಡ್ತಾ ಇದ್ಲು ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ತಾಳಿ ಕಟ್ಟುವ ಕಡೆಯ ಕ್ಷಣದಲ್ಲಿ ಆಕೆ ಕೂಡ ನಿರಾಕರಿಸಿರುವಂತದ್ದು. ತಕ್ಷಣ ಅಲ್ಲಿಗೆ KR Puram police ಠಾಣೆಯ ಪೊಲೀಸ್ ಸಿಬ್ಬಂದಿಗಳು ಕೂಡ ಎಂಟ್ರಿ ಆಗ್ತಾರೆ. ನಂತರದಲ್ಲಿ ಏನು ಯುವತಿಯ ಕಡೆಯ ಸಂಬಂಧಿಕರ ಜೊತೆ ಪೊಲೀಸ್ ಠಾಣೆಗೆ ಕೂಡ ಆಕೆ ತೆರಳಿದಂತಹ ಸಂದರ್ಭದಲ್ಲಿ ಅಲ್ಲಿಗೆ ಮದುವೆ ಸಂಪೂರ್ಣವಾಗಿ ಸ್ಟಾಪ್ ಆಗುತ್ತೆ. ಈ ವಿಚಾರವನ್ನ ಹುಡುಗಿ ಯಾವುದೇ ಕಾರಣಕ್ಕೂ ಕೂಡ ಹುಡುಗನ ಕಡೆಯವ್ರಿಗೆ ಈ ಹಿಂದೆ ಕೂಡ ಹೇಳಿರೋದಿಲ್ಲ. ಸುಮಾರು 3 ತಿಂಗಳ ಹಿಂದೆ ಮದುವೆ ಕೂಡ ನಿಶ್ಚಯವಾಗಿರುತ್ತೆ. ಇಬ್ಬರಿಗೂ ಫೋಟೋ ಶೂಟ್ ನಡೆದಿರುತ್ತೆ. ಜೊತೆಗೆ ಒಂದಿಷ್ಟು ಏನು ಮಾತುಕತೆಗಳು ಕೂಡ ನಡೆದಿರುತ್ತೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಹುಡುಗ ಸರ್ಕಾರಿ ನೌಕರಿಯಲ್ಲಿ ಕೂಡ ಇರುವಂತಹ ಹಿನ್ನೆಲೆಯಲ್ಲಿ ಏನು ತುಂಬಾ ಕಷ್ಟಪಟ್ಟು ಹುಡುಗನ ಕಡೆಯವರು ಆತನನ್ನ ಬೆಳೆಸಿರ್ತಾರೆ, ಓದ್ತಿರ್ತಾರೆ. ನಂತರ ಆತನಿಗೆ ಜಾಬ್ ಕೂಡ ಆಗಿರುತ್ತೆ. ನಂತರ ಮದುವೆ ನಿಶ್ಚಯವಾಗುತ್ತೆ. ಆದ್ರೆ ಕೊನೆ ಕ್ಷಣದಲ್ಲಿ ಹುಡುಗಿ ಈ ರೀತಿ ಮಾಡಿದ್ರು ಅನ್ನೋದು ಹುಡುಗನ ಕಡೆಯವರ ಆಕ್ರೋಶ ಕೂಡ ಆಗಿತ್ತು.
Okay,
ಒಟ್ಟಾರೆ ಈ ಪ್ರಕರಣ ಈಗ ಸದ್ಯಕ್ಕೆ KR Puram police ಠಾಣೆಯ ಮೆಟ್ಟಿಲೇರಿದ್ದು, ಆದ್ರೆ ಕೊನೆಗೆ ಸುಖಾಂತ್ಯ ಕಂಡಿದೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥ.
yes, thank you Prakash.